ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ, ಶ್ರೇಯುಗೆ ಏನು ಟಿಫನ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಗೆ ಇವತ್ತು ಪಾಸ್ತಾ ಮಾಡೋಣ, ತುಂಬ ದಿನ ಆಗಿತ್ತು ಅಂತೇಳಿ ಪಾಸ್ತಾಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಗನಿಗೆ ಪಾಸ್ತಾ ಅಂದರೆ ತುಂಬಾ ಇಷ್ಟ. ಪಾಸ್ತಾ ಮಾಡಿದ್ದಿನ ನಾನು ಪಾಸ್ತಾ ತಿನ್ನಲ್ಲ, ಯಾಕಂದರೆ ನನಗೆ ಪಾಸ್ತಾ ಇಷ್ಟ ಇಲ್ಲ, ಅವ್ನು ಮಾತ್ರ ತಿನ್ನೋದು. ಹಾಗೆ ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಸ್ವಲ್ಪ ಬಿಸಿ ಆದ ತಕ್ಷಣ ಅದಕ್ಕೆ ಪಾಸ್ತಾವನ್ನು ಹಾಕಿದೆ. ಪಾಸ್ತಾ ಜೊತೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು ಹಾಕಿ ಅದನ್ನು ಮಿಕ್ಸ್ ಮಾಡಿ ಬೇಯಲಿಕ್ಕೆ ಬಿಟ್ಟೆ. ಪಾಸ್ತಾ ಬೇಯೋದ್ರೊಳಗೆ ಪಾಸ್ತಾಕ್ಕೆ ಇವಾಗ ತರಕಾರಿ ಎಲ್ಲ ಹೆಚ್ಕೊಂಡು ಪಲ್ಯವನ್ನು ಮಾಡ್ಕೊಂಬಿಡೋಣ ಅಂತೇಳಿ ತರಕಾರಿಯನ್ನು ಹೆಚ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಇದ್ದರೆ ಆಲೂಗಡ್ಡೆ ಹಾಕ್ಬೋದು, ಚೆನ್ನಾಗಿರುತ್ತೆ. ಹಾಗೆ ಕ್ಯಾಪ್ಸಿಕಮ್ ಇದ್ದರೂ ಕೂಡ ಕ್ಯಾಪ್ಸಿಕಮನ್ನು ಹಾಕ್ಬೋದು. ನಾನಿಲ್ಲಿ ಬೀನ್ಸು ಕ್ಯಾರೆಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಆಲೂಗಡ್ಡೆಯನ್ನು ಹೆಚ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಡೆಗೆ ಪಾಸ್ತಾವನ್ನು ಕೈ ಆಡಿಸ್ತಾ ಇರಬೇಕಾಗುತ್ತೆ, ಇಲ್ಲಾಂದರೆ ಬಿಸಿ ಆದಾಗೆ ಅದು ಸ್ಟೀಲ್ ಪಾತ್ರೆ ಆದರೆ ಕೆಳಗಡೆ ಅಂಟ್ಕೊಂಡ್ಬಿಡುತ್ತೆ. ನಾನಿವತ್ತು ಎದ್ದೇಳೋದು ಲೇಟಾಗೋಯ್ತು. ನನಗೆ ನನ್ನ ಮಕ್ಕಳಿಗೆ ಎಲ್ಲ ಕೋಲ್ಡ್ ಆಗಿಬಿಟ್ಟಿದೆ. ಇವಾಗ ಈ ವಾತಾವರಣಕ್ಕೆ ಸ್ವಲ್ಪ ತಣ್ಣೀರು ಹೊರಗಡೆ ಹೋದರೆ, ಸ್ವಲ್ಪ ಗಾಳಿ ಬೀಲಿ ಬಿ ಓಡಾಡಿದರೂ ಸಾಕು, ಕೋಲ್ಡ್ ಆಗಿಬಿಡುತ್ತೆ. ಹಾಗೆ ನೈಟು ನನಗೆ ಕೋಲ್ಡ್ ಆಗಿದೆ ಅಂತೇಳಿ ಟ್ಯಾಬ್ಲೆಟ್ ತಿಂದ್ಕೊಂಡು ಮಲಗಿದ್ದೆ ಅಲ್ಲ, ಚೆನ್ನಾಗಿ ನಿದ್ದೆ ಬಂದುಬಿಡುತ್ತೆ. ಬೆಳಿಗ್ಗೆ ಎಚ್ಚರನೇ ಆಗಿಲ್ಲ. ಹಾಗೆ ತರಕಾರಿ ಎಲ್ಲ ಹೆಚ್ಕೊಂಡಿದ್ದಾಯಿತು. ಇವಾಗ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ಒಂದು ಬಾಣಲೆ ತಗೊಂಡು ಅದು ಬಿಸಿ ಆದಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ, ಅದಕ್ಕೆ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ತರಕಾರಿಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ನನಗೂ ಕೂಡ ಟೈಮ್ ಆಗೋಗಿದೆ. ಇದನ್ನು ಒಟ್ಟಿಗೆ ಹಾಕ್ಕೊಂಡ್ರೆ ಏನು ಪರವಾಗಿಲ್ಲ, ಬೇಯುತ್ತೆ. ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕಿ ಅದನ್ನು ಬೇಯಲಿಕ್ಕೆ ಬಿಡ್ತೀನಿ. ಹಾಗೆ ಒಂದು ಕಡೆಗೆ ಪಲ್ಯ ಬೇಯ್ತಾ ಇದೆ, ಇನ್ನೊಂದು ಕಡೆಗೆ ಪಾಸ್ತಾ ಬೆಂದಿದೆ. ಅದನ್ನು ಕೂಡ ನೀರನ್ನ ಸೋಸಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಪಲ್ಯ ಬೆಂದಾದಮೇಲೆ ಪಾಸ್ತಾವನ್ನು ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಕೆಚಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಕೆಚಪ್ಪು ಅದ್ರ ಜೊತೆಗೆ ಮ್ಯಾಗಿ ಮ್ಯಾಜಿಕ್ ಮಸಾಲ ಕೂಡ ಅವನ್ನು ಆ್ಯಡ್ ಮಾಡ್ತೀನಿ. ಪಾಸ್ತಾಕ್ಕೆ ಮ್ಯಾಗಿ ಮ್ಯಾಜಿಕ್ ಮಸಾಲ ಹಾಕ್ ಹಾಕೋದ್ರಿಂದ ತುಂಬಾ ಟೇಸ್ಟಿ ಆಗಿರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ನಾವು ಇದಕ್ಕೆ ಉಪ್ಪನ್ನು ನೋಡ್ಕೊಂಡು ಹಾಕೋಬೇಕಾಗುತ್ತೆ ಸ್ವಲ್ಪನೇ, ಯಾಕಂದರೆ ಮ್ಯಾಗಿ ಮ್ಯಾಜಿಕ್ ಮಸಾದಲ್ಲೂ ಮಸಾಲದಲ್ಲೂ ಉಪ್ಪಿರುತ್ತೆ. ಹಾಗೆ ಪಾಸ್ತಾ ಬೇಯೋದುವಾಗಲೂ ಉಪ್ಪು ಹಾಕ್ಕೊಂಡಿದ್ರೆ ಇವಾಗ ಪಲ್ಯಕ್ಕೇನು ಪ ಉಪ್ಪು ಹಾಕ್ಕೊಳ್ಳೋದು ಬೇಡ. ಹಾಗೆ ಸ್ವಲ್ಪ ಕಡಿಮೆ ಆಯಿತು ಅನ್ನಿಸ್ತು ನನಗೆ, ಅದಕ್ಕೆ ಮತ್ತೆ ಮಸಾಲವನ್ನು ಆ್ಯಡ್ ಮಾಡಿ ಮಿಕ್ಸ್ ಮಾಡಿದ್ರೆ ಪಾಸ್ತಾ ರೆಡಿ ಆಗುತ್ತೆ. ಹಾಗೆ ಸ್ನ್ಯಾಕ್ಸ್ಗೆ ಅಂತೇಳಿ ಆ್ಯಪಲು, ಪ್ರೊಮ್ ಪೊಮೊಗ್ರಾನೆಟು ಮತ್ತು ಬಿಸ್ಕೆಟನ್ನು ಹಾಕಿದ್ದೀನಿ. ಬಿಸ್ಕೆಟ್ ಅವರು ಯು ಜಾಸ್ತಿಯಾಗಿ ತಿನ್ನಲ್ಲ, ಆದರೂ ಕೂಡ ಹಾಕಿದ್ದೀನಿ ನೋಡೋಣ ಅಂತೇಳಿ. ನಮ್ಮ ಶ್ರೇಯುಗೆ ಸ್ನ್ಯಾಕ್ಸ್ಗೆ ಫ್ರೂಟ್ಸೇ ಆಗಬೇಕು. ಫ್ರೂಟ್ಸ್ ಇದ್ದರೆ ಚೆನ್ನಾಗಿ ಖಾಲಿ ಮಾಡ್ಕೊಂಡು ಬರ್ತಾನೆ. ಬೇರೆ ಬಿಸ್ಕತ್ ಏನಾದರೂ ಹಾಕಿದ್ರೆ ತಿನ್ನೋದೇ ಇಲ್ಲ, ಸ್ವಲ್ಪ ತಿನ್ನಂಗೆ ಮಾಡಿ ಹಾಗೆ ಬಾಕ್ಸಲ್ಲಿ ಉಳಿಸ್ಕೊಂಬರ್ತಾನೆ. ಅದಕ್ಕೆ ನಾನು ಜಾಸ್ತಿಯಾಗಿ ಬಿಸ್ಕತ್ ಹಾಕಲ್ಲ, ಫ್ರೂಟ್ಸ್ನೇ ಹಾಕ್ತೀನಿ. ಟೈಮ್ ಬೇರೆ ಆಗೋಗಿತ್ತಲ್ಲ, ಪಟ ಪಟ ಅಂತೇಳಿ ಪಾಸ್ತಾವನ್ನು ಕೂಡ ಬಾಕ್ಸಿಗೆ ಹಾಕಿ ನೀರು ಬಾಟ್ಲೆಲ್ಲ ರೆಡಿ ಮಾಡಿದೆ. ಇವತ್ತು ನನ್ನ ಮಗಳು ಎದ್ದಿರಲಿಲ್ಲ, ಮಲ್ಕೊಂಡಿದ್ಲು. ವ್ಯಾನ್ ಬರೋ ಟೈಮ್ಗೆ ಮ್ಯಾಪಲ್ಲಿ ಚೆಕ್ ಮಾಡ್ಕೊಂಡು ಹೋಗಿ ವ್ಯಾನ್ ಹತ್ಸ್ಬಿಟ್ಟು ಬಂದೆ. ಹಾಗೆ ಮಧ್ಯಾಹ್ನ ಅವಳಿಗೆ ಸ್ನಾನ ತಿಂಡಿ ಎಲ್ಲ ರೆಡಿ ಮಾಡೋದ್ರೊಳಗೆ ಟೈಮ್ ಆಯಿತು. ಊಟಕ್ಕೆ ಏನು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೆ. ಇವತ್ತು ಚೌಳಿಕಾಯಿ ಪಲ್ಯ ಮಾಡೋಣ ಅಂತೇಳಿ ಯೋಚನೆ ಮಾಡಿದೆ. ಯಾಕಂದರೆ ನಿನ್ನೆ ನೈಟೇನೆ ನಾನು ಹೆಚ್ಚಿಟ್ಕೊಂಡಿದ್ದೆ. ಒಂದು ಕಡೆಗೆ ಬಾಣಲೆಯನ್ನು ಬಿಸಿ ಮಾಡೋದಕ್ಕಿಟ್ಟು ನಾನು ತರಕಾರಿ ಹೆಚ್ಚಿಟ್ಕೊಂಡಿದ್ದೆ ಅಲ್ಲ, ಉಳಿದಿರೋದು ಅಂದರೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಇದನ್ನೆಲ್ಲ ರೆಡಿ ಮಾಡಿಕೊಂಡೆ. ಬೇಳೆ ದಾಲ್ ಮಾಡ್ಕೊಳ್ಳೋಣ ಅಂತೇಳಿ ಹೆಸರು ಬೇಳೆಯನ್ನು ವಾಶ್ ಮಾಡಿ ಬೇಯಲಿಕ್ಕಿಟ್ಟೆ. ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಬಾಣಲೆ ಕಾದಿತ್ತು. ಅದಕ್ಕೆ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕಿ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆಯನ್ನು ಹಾಕಿ ಮಾಮೂಲಿಯಾಗಿ ಡೈಲಿ ಪಲ್ಯ ಮಾಡೋ ಥರನೇ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡಿದೆ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಆಮೇಲೆ ಕರಿಬೇವು ಇದೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಇಲ್ಲಿ ನಿಮಗೆ ಟೊಮೊಟೊ ಬೇಕು ಅಂದರೆ ಹಾಕ್ಕೋಬೋದು, ಟೊಮೊಟೊ ಹಾಕಿದ್ರೂ ಕೂಡ ಟೇಸ್ಟಾಗಿರುತ್ತೆ. ಕೆಲವರು ಟೊಮೊಟೊ ಹಾಕಲ್ಲ, ಹಾಗೆ ಮಾಡ್ತಾರೆ. ಇನ್ನು ಕೆಲವರು ಈ ಚೌಳಿಕಾಯನ್ನು ಸಪ್ರೇಟಾಗಿ ನೀರಲ್ಲಿ ಬೇಯಿಸ್ಕೊಂಡು ಆಮೇಲೆ ಈ ಥರ ಒಗ್ಗರಣೆ ಹಾಕಿ ಪಲ್ಯವನ್ನು ಕೂಡ ಮಾಡ್ತಾರೆ. ನಾನಿಲ್ಲಿ ಸಪ್ರೇಟಾಗಿ ನೀರಲ್ಲಿ ಬೇಯಿಸ್ಕೊಳ್ತಾ ಇಲ್ಲ, ಯಾಕಂದರೆ ಸಪ್ರೇಟಾಗಿ ನೀರಲ್ಲಿ ಬೇಯಿಸ್ಕೊಂಡ್ರೆ ಈ ಥರ ಚೌಳಿಕಾಯಿ ಟೇಸ್ಟ್ ಬರಲ್ಲ, ಪಲ್ಯ ಟೇಸ್ಟ್ ಬರಲ್ಲ. ಅದಕ್ಕೆ ಡೈರೆಕ್ಟಾಗಿ ಇವಾಗ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತೀನಿ. ಚೌಳಿಕಾಯನ್ನು ಹೆಚ್ಚಿಟ್ಟಿದ್ದೆಲ್ಲ ಆಲ್ರೆಡಿ ವಾಶ್ ಮಾಡಿದ್ದೆ, ಇನ್ನೊಂದು ಸರಿ ವಾಶ್ ಮಾಡಿಬಿಟ್ಟು ಬಾಣಲೆಗೆ ಹಾಕಿ ಅದನ್ನು ಮಿಕ್ಸ್ ಮಾಡಿದೆ. ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೀನಿ. ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡೆ, ಬೇಯಲಿಕ್ಕೆ ಬಿಟ್ಟೆ. ಇದು ಎಣ್ಣೆಲೇ ಫ್ರೈ ಆಗ್ತಾ ಇಲ್ಲ, ಇನ್ನು ಬೆಂದಿಲ್ಲ ಅಂತಂದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೋಬೋದು. ಒಂದು ಕಡೆಗೆ ದಾಲ್ಗೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಕರಿಬೇವೆಲ್ಲ ರೆಡಿ ಮಾಡಿಕೊಂಡು ದಾಲ್ ಕೂಡ ಮಾಡಿಕೊಂಡೆ. ಅಷ್ಟರೊಳಗಡೆ ಈ ಬೇಯೋದಕ್ಕೆ ಬಿಟ್ಟಿರುವಂಥ ಪಲ್ಯ ಕೂಡ ಬೆಂದಿತ್ತು. ಇದಕ್ಕೆ ಖಾರದ ಪುಡಿ, ಆಮೇಲೆ ಸ್ವಲ್ಪ ಸ್ವಲ್ಪ ಗರಂ ಮಸಾಲವನ್ನು ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಇದು ಚಪಾತಿಗೆಲ್ಲ ತುಂಬಾ ಟೇಸ್ಟ್ ಬರುತ್ತೆ, ಹಾಗೆ ರೈಸ್ಗೂ ಕೂಡ ತುಂಬ ಚೆನ್ನಾಗಾಗುತ್ತೆ. ನನಗೆ ಜಾಸ್ತಿಯಾಗಿ ಈ ಚೌಳಿಕಾಯಿ ಪಲ್ಯ ಅಂದರೆ ತುಂಬ ಇಷ್ಟಪಡ್ತೀನಿ ನಾನು. ಇವಾಗ ಟೈಮು ಎರಡು ಗಂಟೆ ಆಗೋಯ್ತು. ಸ್ವಲ್ಪ ಬೇಗನೆ ಊಟ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ನಾನು ಊಟ ಮಾಡೋದು ಎರಡೂವರೆ ಆದರೂ ಆಗುತ್ತೆ. ಹಾಗೆ ಇವತ್ತು ಡಿ ಮಾರ್ಟಿಗೆ ಹೋಗೋಣ ಅಂತೇಳಿ ನಮ್ಮ ಮನೆಯವರು ಕಾಲ್ ಮಾಡಿದರು, ರೆಡಿಯಾಗಿರಿ ಮೂರು ಗಂಟೆಗೆ ಬರ್ತೀನಿ ಅಂತ. ಮೂರು ಗಂಟೆಗೆ ಶ್ರೇಯು ಕೂಡ ಬರ್ತಾನಲ್ಲ ಮೂರು ಕಾಲ್ಗೆ, ಎಲ್ಲರೂ ಹೋಗೋದಕ್ಕಾಯಿತು ಅಂತೇಳಿ ಇವಾಗ ಊಟ ಮಾಡಿಕೊಂಡು ಪಟಪಟ ಅಂತ ರೆಡಿ ಆಗಬೇಕು. ಹಾಗೆ ರೆಡಿ ಆಗ್ತಾಯಿದ್ದೆ, ಅಷ್ಟರೊಳಗೆ ಮೂರು ಗಂಟೆ ಆಯಿತು. ಶ್ರೇಯನ್ ಕರ್ಕೊಂಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಡ್ರೆಸ್ ಅಷ್ಟು ಹಾಕ್ಕೊಂಡಿದ್ದೀನಿ, ತಲೆ ಎಲ್ಲ ಬಾಚ್ಕೊಂಡಿಲ್ಲ. ನನ್ನ ಮಗಳಿಗೆ ಮೇಕಪ್ ಮಾಡಿದ್ದೀನಿ. ಅವನ್ನ ಕರ್ಕೊಬಂದ್ಬಿಟ್ಟು ಆಮೇಲೆ ರೆಡಿ ಆದರೆ ಆಯಿತು ಅಂತೇಳಿ ಕರ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ಅಷ್ಟರೊಳಗೆ ನಮ್ಮ ಮನೆಯವ್ರು ಕೂಡ ಬಂದರು. ಹಾಗೆ ಅವರು ಬಂದು ಫ್ರೆಶ್ ಆಗಿ ಇವಾಗ ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ.
ಮಮ್ಮಿ ಮೇಲಕ್ಕಿ ಹಾ ಅಲ್ಲಿ ಮೇಲೆ.
ನಾವಿಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಡಿ ಮಾರ್ಟಿಗೆ ಹೋಗ್ತಾ ಇದ್ದೀವಿ. ನಾವು ಹೊರಡೋಷ್ಟೊತ್ತಿಗೆ ಮೂರು ಮುಕ್ಕಾಲು ಆಗೋಯ್ತು. ಅಲ್ಲಿಗೆ ಹೋಗೋದ್ರೊಳಗೆ ನಾಲ್ಕು ಗಂಟೆ ಆಗುತ್ತೇನೋ ಅಂದ್ಕೊಂಡಿದ್ವಿ, ನಾಲ್ಕು ಕಾಲೇ ಆಗೋಯ್ತು. ಅಲ್ಲಿ ಏನಿಲ್ಲ ಅಂದರೂ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಜಾಸ್ತಿನೇ ತೊಗೊಂಬಿಡುತ್ತೆ ಆ ಕಡೆ ಈ ಕಡೆ ನೋಡೋದು ಅಂತೇಳಿ. ಇವಾಗ ಚಿಕ್ಕ ಮಕ್ಕಳ ಬಟ್ಟೆ ಕೌಂಟ್ರಿಗೆ ಬಂದ್ವಿ. ನನ್ನ ಮಗಳಿಗೆ ಡ್ರೆಸ್ ತಗೊಳ್ಳೋಣ ಡೈಲಿ ಯೂಸ್ಗೆ ಅಂಥೇಳಿ ಒಂದೆರಡು ಡ್ರೆಸ್ನು ಕೂಡ ನೋಡಿದ್ವಿ. ಚೆನ್ನಾಗಿ ಬಂದಿತ್ತು ಡ್ರೆಸ್ಗಳೆಲ್ಲ. ಇವಾಗ ಸ್ವಲ್ಪ ಚಳಿ ಜಾಸ್ತಿ ಇದೆ ಅಲ್ಲ, ಸ್ವೆಟರ್ಸ್ ಎಲ್ಲ ಬಂದಿತ್ತು. ಹಾಗೆ ನನಗೆ ಇಲ್ಲಿ ಇಷ್ಟ ಆಗಿದ್ದು ಅಂದರೆ ಕ್ಲಿಪ್ಗಳೆಲ್ಲ ಬಂದಿತ್ತು. ಚಿಕ್ಕ ಮಕ್ಕಳ ಹೇರ್ ಬ್ಯಾಂಡ್ಸು, ಕ್ಲಿಪ್ಸ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಹೇರ್ ಬ್ಯಾಂಡ್ ತಗೊಳ್ಳೋಣ ಅಂತೇಳಿ ನೋಡಿದೆ ನನ್ನ ಮಗಳಿಗೆ. ಈ ಥರ ಮೇಲ್ಗಡೆ ಬ್ಯಾಂಡ್ ಬರುತ್ತಲ್ಲ ಆ ಥರ ನನ್ನ ಮಗಳು ಇದು ತಗೊಂಡ್ರು ಮುರಿದಾಕ್ಬಿಡ್ತಾಳೆ. ಮತ್ತು ಇವಾಗ ಕೂದಲೇ ಬೇರೆ ಇಲ್ಲಲ್ಲ, ಕೂದಲೇ ಚೆನ್ನಾಗಿ ಬಂದರೆ ಹಾಂ ತಗೋಬೋದು ಅಂತೇಳಿ ಬೇಡ ಇನ್ನೊಂದು ಟೈಮ್ ಬಂದಾಗ ತಗೊಳ್ಳೋಣ ಅಂತೇಳಿ ಹಾಗೆ ಬಂದೆ. ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ರಬ್ಬರ್ ಬ್ಯಾಂಡ್ ಇರ್ಬೋದು, ಸ್ಟಿಕ್ಕರ್ಸು, ಈ ಚಿಕ್ಕ ಮಕ್ಕಳಿಗೆ ಜಡೆಗೆ ಹಾಕೋಕೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು ಬ್ಯಾಂಡ್ಗಳೆಲ್ಲ. ಹಾಗೆ ಇಲ್ಲಿ ದುಪ್ಪಟ್ಟಗಳೆಲ್ಲ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿತ್ತು. ನನಗೆ ಬೇಕಾಗಿತ್ತು, ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಕಲರ್ಸ್ ಗೊತ್ತಾಗಲ್ಲಲ್ವಾ, ಇವಾಗ ಅಂಗಡಿಗಳಾದರೆ ಎಕ್ಸ್ಚೇಂಜ್ ಮಾಡ್ಬೋದು, ಇಲ್ಲಿ ಎಕ್ಸ್ಚೇಂಜ್ ಮಾಡೋದಕ್ಕೂ ಆಗಲ್ಲ. ಮತ್ತು ತಗೊಂಡು ಸುಮ್ಮನೆ ಇಡಬೇಕಾಗುತ್ತೆ ಮ್ಯಾಚ್ ಆಗಿಲ್ಲ ಅಂದರೆ ಅಂತ ತಗೊಂಡಿಲ್ಲ, ಹಾಗೆ ಬಂದೆ. ಹಾಗೆ ಚಪ್ಪಲಿ ಕೌಂಟ್ರಿಗೆ ಬಂದ್ವಿ. ಚಪ್ಪಲಿ ಕೌಂಟ್ರಿಗೆ ನೋಡಿದೆ, ಅದನ್ನು ಕೂಡ ನೋಡಿದೆ, ತಗೊಳ್ಳೋಣ ಅಂದ್ಕೊಂಡೆ. ಮತ್ತು ಚಪ್ಪಲಿಗಳಿದ್ದಾವಲ್ಲ ಅಂತೇಳಿ ಅದನ್ನು ತಗೊಂಡು ಬಂದಿಲ್ಲ ನಾನು. ನಾನಂತೂ ಡಿ ಮಾರ್ಟ್ಗೆ ಹೋದರೆ, ನಾನು ಅಂದರೆ ನಮ್ಮ ಮನೆಯವ್ರು ನಾವೆಲ್ಲ ಡಿ ಮಾರ್ಟ್ಗೆ ಹೋದರೆ ಬೇಕು ಅಂದಿರೋದನ್ನು ಬಿಟ್ಟು ಬೇಡದೇ ಇರೋದನ್ನೆಲ್ಲ ತಗೊಂಬರ್ತೀವಿ. ಅಲ್ಲಿ ಜಾಸ್ತಿಯಾಗಿ ಕಣ್ಣಿಗೆ ಕಾಣಿಸುತ್ತಲ್ಲ, ಬೇರೆಯವ್ರು ಈ ಅಂಗಡಿಗಳ ಥರ ತೋರಿಸ್ಬೇಕು ಅಂತೇಳಿಲ್ಲ, ಎಲ್ಲ ನಾವೇ ಕೈಲಿ ಹಿಡ್ಕೊಂಡು ನೋಡಬೇಕಲ್ಲ. ಅದಕ್ಕೆ ನೋಡಿ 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 ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತೇಳಿ ನೋಡಿ ನೋಡಿ ತಗೊಂಬಿಡ್ತೀವಿ. ಬಿಲ್ಲಾದಾಗಲೇ ನಮ್ಗೆ ಗೊತ್ತಾಗುತ್ತೆ, ಓ ಇಷ್ಟೆಲ್ಲ ಐಟಮ್ ತಗೊಂಡಿದ್ದೀವ ಅಂತೇಳಿ. ಮತ್ತೊಂದು ಅಂದರೆ ಇಲ್ಲಿ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಒನ್ ಅವರ್ ಅಂತ ಅಂದ್ಕೊಂಡು ಬಂದರೆ ಟೂ ಅವರ್ ಆಗಿಬಿಡುತ್ತೆ. ಎಲ್ಲ ಅದು ಇದು ಅದು ಇದು ನೋಡಿ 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 ಬರ್ತೀವಲ್ಲ, ತಗೊಳ್ಳೋದಕ್ಕಿಂತ ಜಾಸ್ತಿ ನೋಡೋದೇ ಆಗ್ಬಿಡುತ್ತೆ.
ಇದು ಪ್ಲಾಸ್ಟಿಕ್ ಹಿಡಿಬೇಕು, ಪ್ಲಾಸ್ಟಿಕ್ ಹಿಡಿ. ಇದೇನಾ ನಾವು ಲಾಸ್ಟ್ ಟೈಮ್ ತಗೊಂಡಿದ್ದು?
ಎಷ್ಟು?
Eighty nine.
ಚಲೋ ಇದೆ, ಚಲೋ ಇದಾವೆ ನೋಡಿ. ಬೇರೆ ಬೇಕು, ಬೇರೆ ಥರ ಡಿಸೈನ್ ಇದಾವೆ ನೋಡೋಣ.
ಬೇಕಾ?
ಪ್ಲಾಸ್ಟಿಕ್ ಡಬ್ಬಗಳು ಚೆನ್ನಾಗಿತ್ತು, ತಗೊಳ್ಳೋಣ ಅಂತ ನೋಡಿದೆ.
ಇಲ್ಲ ಇದಾವಲ್ಲ ಇದೊಂದು
ರೇಟ್ ಯಾಕೋ ಜಾಸ್ತಿ ಅನ್ನಿಸ್ತು, ಆನ್ಲೈನಲ್ಲೇ ಕಡಿಮೆ ಸಿಗುತ್ತಲ್ಲ ಅಂತೇಳಿ ನೋಡ್ತಾ ಇದ್ದೀವಿ.
ಒಂದು ತ್ರೀ ಫಾರ್ಟಿ ನೈನ್ ಇದು ಯಾವುದು? Forty nine.
ಸಾಮಾನ್ಯವಾಗಿ ನನಗೆ ಇಷ್ಟ ಆಗುವಂಥ ಕೌಂಟ್ರ್ ಅಂದರೆ ಇದೆ ಟವೆಲ್ಸ್ಗಳು. ಎಷ್ಟು ನೀಟಾಗಿ ಇಟ್ಟಿರ್ತಾರೆ, ಯಾವ ತ ಯಾವ ಥರದ್ದು ಟವೆಲ್ಸ್ ಬೇಕೋ ಆ ಥರದ ಟವೆಲ್ಸ್ ಇರುತ್ತೆ. ನನಗೆ ಈ ಟವೆಲ್ಸ್ ಕೌಂಟ್ರಿಗೆ ಹೋಗೋದು ಅಂದರೆ ಖುಷಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಟವೆಲ್ಸ್ಗಳೆಲ್ಲ, ದೊಡ್ಡದು ಇದೆ, ಚಿಕ್ಕದು ಇದೆ, ಎಲ್ಲ ಐಟಮ್ ಎಲ್ಲ ಸೈಜ್ದು ಇದೆ.
ಆ ಥರ ಥರ ಕಲರ್ ಬರುತ್ತೆ ಬಿಡು.
ಹೋಗಂದ್ರೆ.
ಬೇಡ ಸ್ಕ್ರೀನು. ಹಾಂ ತಗೋ.
ಯಾರದು? ಅಕ್ಕಗೆ ಬೇಡ ಅಂತ? ಹಾಂ ಕೊಡು, ತೆಗ್ದಿಡೋಣ ಕೊಡು.
ಇಡು ಮಗನ, ಇಡು ಮಗನ. ಕ್ಯಾಚಿ.
ಬೇಡ ಮಾಮ.
ಇಲ್ಲಿ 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 ಕೊಡು. ಅಲ್ಲಿ ಡ್ಯಾಡಿಗೆ ಬೇಕಂತ ಕೊಡು, ಡ್ಯಾಡಿಗೆ ಬೇಕಂತ ಕೊಡು. ಅಣ್ಣ ಕೊಡು, ಅಣ್ಣ ಕೊಡು, ಅಣ್ಣ ಕೊಡು, ಅಣ್ಣ ಕೊಡು.
ಮುಗಿಸಿದ್ದಾಯಿತು. ಇವಾಗ ಬೇಕ್ರಿಗೆ ಹೋಗಿ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಹಾಗೆ ಪಾಪ್ಕಾರ್ನ್ ತೊಗೊಂಡಿದ್ರು, ಇಬ್ಬರು ಒಂದೊಂದು ಕವರ್ ಹಿಡ್ಕೊಂಡು ಕೂತಿದ್ದಾರೆ. ಇವಳು ತಿಂತಾನೇ ಇದ್ದಾಳೆ, ಕೋಲ್ಡ್ ಬೇರೆ ಆಗಿದೆ. ನಾವು ನಾಲ್ಕು ಕಾಲ್ಗೇನೋ ಡಿ ಮಾರ್ಟ್ಗೆ ಹೋಗಿದ್ದು, ಇವಾಗ ನೋಡಿದ್ರೆ ಐದೂವರೆ ಆಗೋಯ್ತು. ಇವಾಗ ನಮ್ಮ ಮನೆಯವರು ಬೇಕ್ರಿಗೆ ಹೋಗ್ಬಿಟ್ಟು ಮನೆಗೆ ಹೋಗಿ ಮತ್ತೆ ವಾಪಸ್ ಡ್ಯೂಟಿಗೆ ಬರಬೇಕು. ಇವಾಗ ಒಂದು ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ ಬೇಕ್ರಲ್ಲಿದ್ದು ಹಾಗೆ ಬೇಗ ಮನೆಗೆ ಹೋಗಬೇಕು. ಇದೇ ನಮ್ಮದು ಬೇಕ್ರಿ, ಇವಾಗ ಕಾಣಿಸ್ತಿದೆ ಅಲ್ಲ, ಇದೇನೆ ಬೇಕ್ರಿ. ಕಪ್ಪು ಕಾಫಿ ಕುಡಿದ್ಬಿಟ್ಟು ಮನೆಗೆ ಹೊರಟ್ವಿ. ಮನೆಗೆ ಹೋಗೋದ್ರೊಳಗಡೆ ಏಳು ಗಂಟೆ ಆಗುತ್ತೆ. ಏಳು ಗಂಟೆ ಆದರೆ ನಮ್ಮ ಮನೆಯವರು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ ಮತ್ತೆ ಡ್ಯೂಟಿಗೆ ಹೋಗಬೇಕು. ಹಾಗೆ ವ್ಲಾಗ್ ಕೂಡ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.